ಸ್ನೇಹಿತರೆ, ಇವತ್ತು ಮನವಿ ಪತ್ರ ಕೊಡ್ತಾ ಇದ್ದೇವೆ. ಈ ಮನವಿ ಪತ್ರದಲ್ಲಿ ನಾವು ಇದುವರೆಗೆ ನಡೆಸಿರ್ತಕ್ಕಂಥ ಹೋರಾಟ, ನಮ್ಮ ಸೇವೆ, ನಾವು ಮಾಡಿರ್ತಕ್ಕಂಥ ಇದು ನಮ್ಮ ನಮ್ಮ ಮನವಿನಲ್ಲಿ ಎಲ್ಲಾ ಅಂಶಗಳನ್ನು ಕೂಡ ಉಲ್ಲೇಖ ಮಾಡಿದ್ದೇವೆ. ಸ್ನೇಹಿತರೆ, ಈ ಮನವಿ ಪತ್ರವನ್ನ ಇವಾಗ ಪಿ ಎಫ್ ಕಮಿಷನರ್ಗೆ ಕೊಡ್ತಾ ಇದ್ದೇವೆ. ಪಿ ಎಫ್ ಕಮಿಷನರ್ ಅವರು ಮಾನ್ಯ ಶ್ರೀ ಮನ್ಸುಖ್ ಮಾಂಡವೀಯ ಮತ್ತು ಶೋಭಾ ಕರಂದ್ಲಾಜೆ ಈ ಇಬ್ಬರು ಮಿನಿಸ್ಟರ್ ಕೂಡ ನಮ್ಮ ಖಾತೆಗೆ ಸಂಬಂಧಪಟ್ಟ ಮಿನಿಸ್ಟರ್. ನಮ್ಮ ಒಂದು ಬೇಡಿಕೆ ಏನಿದೆ, ಈ ಬೇಡಿಕೆನ ಈಡೇರಿಸಬೇಕು ಅಂತ ಹೇಳಿ ನಾವು ಈ ಮನವಿ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದೀವಿ. ಸ್ನೇಹಿತರೆ, ಈ ಮನವಿ ಪತ್ರನ ಇವಾಗ ಕೊಡ್ತಾ ಇದ್ದೀವಿ. ಮತ್ತೆ ಎನ್ ಎ ಸಿ ವತಿಯಿಂದಲೂ ರಮಕ ರಮಾಕಾಂತ್ ಅವರು ಮಾತನಾಡ್ತಾರೆ, ಅವರು ಕೂಡ ಮನವಿ ಪತ್ರ ಕೊಡ್ತಾ ಇದ್ದಾರೆ. ಈ ಎರಡು ಮನವಿ ಪತ್ರಗಳನ್ನ ಇವಾಗ ಅಧಿಕಾರಿಯವರಿಗೆ ಕೊಡ್ತಾ ಇದ್ದೀವಿ. ಈ ಮನವಿ ಪತ್ರದ ಪ್ರಕಾರ ಮೇಡಮ್, ತಾವು ದಯವಿಟ್ಟು ಕೂಡಲೇ ಶ್ರೀ ಮನ್ಸುಖ್ ಮಾಂಡವಿ ಅವರು ಮತ್ತೆ ನಿಮ್ಮ E P F chief commissioner ಏನಿದ್ದಾರೆ ಅವ್ರಿಗೆ ಕಳಿಸ್ಕೊಟ್ಟು ನಮ್ಮ ಒಂದು ಬೇಡಿಕೆ ಈಡೇರಿಸಬೇಕು ಅಂತ ಹೇಳಿ ನಾವು ಮನವಿ ಮಾಡ್ತಾ ಇದ್ದೀವಿ.
Recently, we have met Ramesh Krishnamurthy and we have given this letter to Ramesh Krishnamurthy also. And we already given on All India this particular program. Why we are giving this is there are lot of rumors that some people are saying three thousand, some people saying five thousand. Our request is to seven thousand five hundred minimum pension, and whatever the eligible higher pension cases, eh, higher pension cases are there for them to settle before April thirty-first. This is the request, this is the memorandum.
ಮಾತಾಡ್ತೀನಿ. ನೀವು ಕೂಡ ನಿಮ್ಮ ಫಾಲೋವರ್ಸ್ ಬರ್ತಾರಲ್ಲ, ಅವರಿಗೆ ಕರೆಕ್ಟ್ ಗೆ ಡೀಟೇಲ್ಸ್ ಹೇಳ್ಬೇಕು. ಇದು ಬಂದು ಇ ಪಿ ಎಫ್ ದಲ್ಲಿ ನಿಮ್ಮ ಪೆನ್ಷನ್ ಎನ್ಹಾನ್ಸ್ಮೆಂಟ್ ಮಾಡೋದಂದ್ರೆ ಜಾಸ್ತಿ ತಿಂಗಳಿಗೆ ಮಾಡೋದಕ್ಕೆ ನಮ್ಮಲ್ಲಿ ಏನು ಪ್ರೊವಿಷನ್ ಕೊಟ್ಟಿಲ್ಲ. ಇದು ಗವರ್ಮೆಂಟ್ ಇಂದ ಬರ್ಬೇಕು. ನೀವು ಇದು ಗವರ್ಮೆಂಟ್ ಇಂದ ನಮ್ಗೆ ಆರ್ಡರ್ ಜಾರಿ ಆದ ತಕ್ಷಣ ನಾವು ಎಲ್ಲರಿಗೂ ಪೆನ್ಷನ್ ಮಾಡಕ್ಕೆ ನಮ್ಗೆ ಏನು ತೊಂದರೆ ಇಲ್ಲ. ಇ ಪಿ ಎಫ್ ಏನ್ ರೂಲ್ ಇದೆಯೋ ಅದೇ ಕಂಪ್ಯೂಟರ್ ಅಲ್ಲಿ ಏನ್ ಬರುತ್ತೋ ಅದೇ ಪ್ರಕಾರ ನಾವು ಕ್ಯಾಲ್ಕುಲೇಷನ್ ಮಾಡಿ ಎಲ್ಲರದು ಖಾತೆಗಳಿಗೆ ನಾವು ಜಮಾ ಮಾಡಿಸ್ತಾ ಇದೀನಿ ಎವ್ರಿ ಮಂತ್. ಅದು ಯಾರದಕ್ಕೂ ಡಿಲೇ ಆಗಲ್ಲ. ಇದು ಏಳುವರೆ ಸಾವಿರ ಎನ್ಹಾನ್ಸ್ ಮಾಡೋದು ಬಂದು ಗವರ್ಮೆಂಟ್ ಇಂದ ಬರ್ಬೇಕಾಗಿರೋದು ವಿಷಯ. ಸೊ ಅದು ಕನ್ಸಿಡರೇಷನ್ ಅಲ್ಲಿ ಇದೆ. ಇವರು ಕೂಡ ಎಲ್ಲರ ಹತ್ರನೂ ಮೀಟ್ ಮಾಡಿದ್ದಾರೆ. ನಮ್ಮ ಸಿ ಸಿ ಎಫ್ ಅವ್ರನ್ನೆಲ್ಲ ಮೀಟ್ ಮಾಡಿ ಅರ್ಜಿಗಳು ಕೊಡ್ತಾ ಇದ್ದಾರೆ. ನೀವು ಕೊಡುವ ಅರ್ಜಿಗಳು ಕೂಡ ಎಲ್ಲಾ ತಿಂಗಳು ನಾವು ಕರೆಕ್ಟ್ ಆಗಿ ಅಲ್ಲಿಗೆ ಕಳಿಸ್ತಾ ಇದ್ದೀವಿ. ಸೊ ಅದರಲ್ಲಿ ನಮ್ಮಿಂದ ಯಾವುದೇ ತರಾನು ಇದರಲ್ಲಿ ಕ್ರಮ ತಗೊಳ್ಳೋದನ್ನು ನಮ್ಮಲ್ಲಿ ಪೆಂಡಿಂಗ್ ವಿಷಯ ಇಲ್ಲ.
ಮೇಡಮ್, ಹೈಯರ್ ಪೆನ್ಷನ್ ಬಗ್ಗೆ ಹೈಯರ್ ಪೆನ್ಷನ್ ಬಗ್ಗೆ
ಆ ಹೈಯರ್ ಪೆನ್ಷನ್ಗಳು ಯಾವ್ದಾದ್ರು ಬಂದಿರೋದೆಲ್ಲ ನಾವು ಸಾವಿರ ಡಿಮಾಂಡ್ ನೋಟಿಸ್ಗಳು ಕಳ್ಸಿದೀವಿ. ತುಂಬಾ ಜನಕ್ಕೆ ಅದರಿಂದಾನೇ ಫೈವ್ ಹಂಡ್ರೆಡ್ ತನಕ ನಾವು ಪೆನ್ಷನ್ ರಿಜೆಕ್ಟ್ ಪೆನ್ಷನ್ ಕೂಡ ಅಪ್ರೂವ್ ಮಾಡಿ ಕಳಿಸ್ತಾ ಇದ್ದೀವಿ.
ರಿಜೆಕ್ಟ್ ರಿಜೆಕ್ಟೆಡ್.
ಯಾವ ಯಾವ್ದು ನಮ್ಮಲ್ಲಿ ರೂಲ್ಸ್ ಪ್ರಕಾರ ಆಗಲ್ವೋ ಅದು ಮಾತ್ರ ರಿಜೆಕ್ಟ್ ಮಾಡ್ತಾ ಇರೋದು. ಆಲ್ಮೋಸ್ಟ್ ಫೈವ್ ಹಂಡ್ರೆಡ್ ರುಪೀಸ್ ತನಕ ನಾವು ಕಳ್ಸಿದೀವಿ. ಸಾವಿರ ಜನಕ್ಕೆ ನಾವು ಡಿಮಾಂಡ್ ನೋಟಿಸ್ ಕಳ್ಸಿದ್ವಿ.
ಈಗ K S R T B M T C ಬಗ್ಗೆ ಒಂದೆರಡು ಮಾತು ಹೇಳಿ.
K S R T C B M T C ಬಂದು ಆಲ್ ಇಂಡಿಯಾದಲ್ಲಿ ಇರೋದು ಇಡೀ ಇಡೀ ಎಲ್ಲ ಟ್ರಸ್ಟ್ಗಳದ್ದು ರಿಜೆಕ್ಟ್ ಆಗಿದೆ. ಅದೇ ಪ್ರಕಾರ ಅವ್ರದ್ದು ನಮ್ಮ ಕಂಡೀಷನ್ ಸ್ಯಾಟಿಸ್ಫೈ ಮಾಡೋದಿಲ್ಲ ಅಂತ ಕಾರಣಕ್ಕೆ ರಿಜೆಕ್ಟ್ ಆಗಿದೆ.
ಮುಂದೆ ಏನಾದ್ರು ಮಾಡ್ಕೊಡಕ್ ಸಾಧ್ಯತೆ ಇದೆಯಾ?
ಮುಂದೆ ಇಲ್ಲಿ ಡಿಪಾರ್ಟ್ಮೆಂಟ್ ಇಂದ ಬರ್ಬೇಕು, ಇ ಪಿ ಎಫ್ ಇಂದ ಬಂದಿರೋ.
ನಾವ್ ಈಗಾಗಲೇ ಕೋರ್ಟ್ ಹೋಗಿದೀವಿ. ನಾವು ಎಕ್ಸೆಂಪ್ಟೆಡ್ ಆರ್ಗನೈಸೇಷನ್ ನವದೆಹಲಿಯಲ್ಲಿ ಸುಮಾರು ಹತ್ತಾರು ರಿಟ್ ಪಿಟಿಷನ್ ಮತ್ತೆ ಎಸ್ ಎಲ್ ಪಿ ನ ಫೈಲ್ ಮಾಡಿದ್ದಾರೆ.
ಹಾ ಹಾ. ಹೌದು, ಬರ್ಲಿ ಬರ್ಲಿ, ಬಂದ ತಕ್ಷಣ ನಾವು ನೋಡ್ತೀವಿ.
ನಾವು ನಮ್ಮ ನ್ಯಾಯಾಲಯಕ್ಕೆ ಹೋರಾಟಕ್ಕೆ ಏನಾದ್ರು ನೀವು ಧಕ್ಕೆ ಮಾಡ್ತೀರೋ ಅಥವಾ ನಮ್ಗೆ ಅನುಕೂಲ ಮಾಡ್ಕೊಡ್ತೀರೋ?
ಅನುಕೂಲ ಕೋರ್ಟ್ ಇಂದ ಏನ್ ಬರುತ್ತೋ ಅದ್ ಪ್ರಕಾರ ನಾವು ಕಾರ್ಯಕ್ರಮ ತಗೋತೀವಿ.
ಇವಾಗ ರಿಜೆಕ್ಟ್ ಮಾಡಿದ್ದೀರಲ್ಲ, ಮತ್ತೆ ಅಪ್ಲೈ ಮಾಡಿದಾಗ ಏನಾದ್ರು?
Madam
ಅದು ಇನ್ನು ಡಿಪಾರ್ಟ್ಮೆಂಟ್ ಇಂದ ಬರ್ಬೇಕು.
ಮೇಡಮ್ ಮೇಡಮ್ ಈಗ ನಾವು ಬಂದಿರೋದು ನಮ್ಗೆ ಗೊತ್ತಿದೆ ನಿಮ್ಗೇನು ಮಾಡಕ್ ಆಗಲ್ಲ. ನೀವು ಮೇಲೆ ಗೌರ್ಮೆಂಟಿಗೆ ಕಳಿಸ್ಬೇಕು. ಇಷ್ಟು ಜನ ಬಂದಿದ್ರು, ನಮಗ್ ಬಹಳ ತ್ರಾಸ್ ಕೊಡ್ಲಕತ್ತಾರ. ಯಾಕಂದ್ರ ಈ ತರ ಆಲ್ ಇಂಡಿಯಾ ಹೋದಾಗ ಅವ್ರ ಮೇಲೆ ಪ್ರೆಷರ್ ಕ್ರಿಯೇಟ್ ಆಗ. ಇದಿಷ್ಟೇ. ನೀವು ಒಂದು ಕಳ್ಸ್ರಿ, ನಮಗೂ ಅದು ಕಾಪಿ ಕೊಟ್ಟು ಕಳ್ಸ್ರಿ, ಅವಾಗ ನಮ್ಗ ಕಾನ್ಫಿಡೆನ್ಸ್ ಬರುತ್ತೆ. ಇಷ್ಟೇ.
ಅವರಿಗೆಲ್ಲ ಹೆಡ್ ಆಫೀಸ್ ಅಲ್ಲಿ ಎಲ್ಲ ಗೊತ್ತಿದೆ.
ಪ್ರತಿ ತಿಂಗಳು ಪ್ರೊಟೆಸ್ಟ್
ಅದು ಇವತ್ತಿನ ಡೇಟಿಂದು ನೀವು ಫಾರ್ವರ್ಡ್ ಮಾಡಿ ಅಷ್ಟೇ.
ಪ್ರತಿ ತಿಂಗಳು ಪ್ರೊಟೆಸ್ಟ್ ಮಾಡ್ತಾವ್ರೆ, ಗಲಾಟೆ ಮಾಡ್ತಾರಲ್ಲ, ಶಾಂತಯುತವಾಗಿ ಮಾಡ್ತಾರೆ, ಸ್ವಲ್ಪ ಗೆದ್ದು.
ಈಗ ನೆಕ್ಸ್ಟ್ ಆಯ್ತು.
ಇವಾಗ ನೋಡಿ ಮೇಡಮ್, ಇಷ್ಟು ವಯಸ್ಸಾಗಿದೆ, ಸೂರ್ಯನ ಬಿಸಿಲು ಮೂವತ್ತೆಂಟು ಡಿಗ್ರಿನಲ್ಲಿ ಇವರೆಲ್ಲ ನ್ಯಾಯಕ್ಕಾಗಿ ಬಂದಿದ್ದಾರೆ ಅಲ್ಲ.
ನೀವು ಎಲ್ಲ ಸಮಾಧಾನ.